ಬಾ ಏನ್ರ ನೀನು ಬಾ, ನಾನು ಹೇಳೋದು ಮತ್ತೆ ಕೇಳು. ಈ ಅಂಗಡಿ ಸೀರೆ ಚೆನ್ನಾಗಿರ್ತಾವ ಕಣ, ನೀನು ದೊಡ್ಡ ಸ್ವರೂಮ್ ಅಂತ ನೋಡ್ಬೇಡ, ಅಲ್ಲಿ ನೋಡ್ದ ಹಿಂಗಳತ್ರು ಅಂತವಾ. ಬಾ, ಇಲ್ಲಿ ನಿನ್ಗೆ ಅಪ್ಪನಂತ ಸೀರೆಗಳು ಸಿಗ್ತವೆ, ಬಾ ಬಾ.
ನಮಸ್ಕಾರ ನಮಸ್ಕಾರ ಅಣ್ಣವರು, ಚೆನ್ನಾಗಿದ್ದೀರಾ? ಬನ್ನಿ.
ಚೆನ್ನಾಗಿದೆ ಚೆನ್ನಾಗಿದ್ವಿ, ನೀನ್ ಹೆಂಗಿದ್ಯಣ್ಣ?
ಬನ್ನಣ್ಣ ಬನ್ನಿ, ಕೂತ್ಕೊಳ್ಳಿ. ಅಕ್ಕ ಬನ್ನಿ. ಪುಟಾಣಿ ವಾರಪ್ಪ. ಆ, ಆ, ನೀರೇನಾದ್ರು ಕುಡಿತೀರಾ ಅಣ್ಣ?
ಇದ್ಯಾಕೆ ಹಂಗೆ ನಿಂತ್ಕೊಬಿಟ್ಟೆ? ಬಾ ಕುತ್ಕ, ನೋಡ್ ಬಾ, ಇಲ್ಲಿರೋ ಒಂದು ಸೀರೆ ಹೆಂಗೆ ಕಾಣ್ತಾ ಇಲ್ಲ ನಿನ್ಗೆ?
ಅಕ್ಕ ಹೇಳ್ರಕ್ಕ, ಯಾವ್ದಕ್ಕೋಸ್ಕರ ಸೀರೆ ಬೇಕು ಅಂತ ಫಸ್ಟ್ ಹೇಳ್ಬಿಡಿ. ಎಂಥದ್ದು ಬೇಕು ಅಂತ ನಾನೇ ತೆಗ್ದಾಕ್ಬಿಡ್ತೀನಿ. ಈಗ ತಾನೇ ಒಂದು ಮದುವೆ ಜನ ಬಂದು ಒಂದು ಬಂಡಿ ಸೀರೆ ತಕೊಂಡವರು, ಅವ್ರಿಗೋಸ್ಕರ ತೆಗ್ದವೆ ಈ ಸೀರೆಗಳು. ನೋಡ್ರಿ, ಇವರೆಲ್ಲ ಯಾವಾರ ಇಷ್ಟ ಆಯ್ತವ ಅಂತ ನೋಡ್ರಿ. ಮದುವೆಗೆ ಬೇಕಾ, ಹಬ್ಬಕ್ಕೆ ಬೇಕಾ, ಮನೆ ಪೂಜೆಗೆ ಬೇಕಾ, ಇಲ್ಲ ಎಂಗೇಜ್ಮೆಂಟು ಗುರುಪ್ರವೇಶ ಇಂಥದಕ್ಕೆ ಬೇಕಾ? ನಮ್ಮ ಹತ್ರ ನೀವು ಹೇಳಿದ ವೆರೈಟಿಗೆ ತಕ್ಕಂತ ಒಪ್ಪುವಂಥ ಸೀರೆಗಳ ಕೊಟ್ಬಿಡ್ತೀನಿ. ಹೇಳ್ರಿ, ನಿಮ್ಗೆ ಯಾವ ರೇಂಜಲ್ಲಿ ಬೇಕು ಅದು ಹೇಳ್ಬಿಡಿ.
ಏ ನಮಗೂ ಮದುವೆಗೆ ಕಣಪ್ಪ.
ಮದುವೆಗೆ ಗೌಡ್ರೆ ಎಷ್ಟು ಬೇಕು ಹೇಳ್ರಿ? ನೂರ ಐವತ್ತಾ ಇಲ್ಲ ಇನ್ನೂರು ಬೇಕಾ ಹೇಳ್ರಿ.
ಆಳ ಬಸ್ತೀವನೇ, ಐವತ್ತು ನೂರು ಸೀರೆ ತಗೊಂಡು ನಾನೇನೋ ಮಾಡಲಿ? ಮದ್ವೆಗೆ ಅಂದ್ರೆ ನಮ್ಮನೆ ಮದುವೆ ಅಲ್ಲ ಕಣೋ, ನಮ್ಮ ಯಾರೋ ನೆಂಟ್ರು ಮದ್ವೆಗೆ ನಾವು ಉಟ್ಕೊಂಡು ಹೋಗಕ್ಕೆ ಅಂತ ನನ್ನ ನೆಂಟ್ರಿಗೆ ಹೊಸ ಸೀರೆನೇ ಬೇಕಂತೆ, ಅದಕ್ಕೆ ಬಂದಿದ್ದೀವಿ.
ವಾ, ಹಂಗ ಹಂಗಾದ್ರೆ ಬಿಡಿ, ಇನ್ನೂ ಚೆನ್ನಾಗಿರುತ್ತೆ ಸನ. ಅಕ್ಕ ಎರಡು ಬೇಕಾ ಮೂರು ಬೇಕಾ ಅಕ್ಕ? ಎರಡು ಮೂರು ಬೇಡ ಕಣಪ್ಪ, ಯಾಕೆ ಎರಡು ಮೂರು ತಗೊಳ್ರಕ್ಕ? ಗೌಡ್ರೆಂಡ್ರು ನೀವು ಸಂದ ಕಾಣ್ಬೇಕೆ ಮದುವೆಗೆ. ಎರಡು ಮೂರು ಇಲ್ದಿರ ಹೆಂಗೆ ಮದುವೆ ಮಾಡ್ಕೊಳ್ಳೋದು? ಮದುವೆಗೆ ಹೋಗೋದು ಅವ ಕರ್ನೆರೆಗೊಂದು, ಚಪ್ರಕ್ಕೊಂದು, ದಾರೆಗೊಂದು, ಕರ್ನೆರೆಗೊಂದು ಬೇಡವೇ?
ಅಯ್ಯೋ ಆಳ್ ಬಸ್ತೀವನೇ, ಸರಿ ಕರ್ನಾಟಕ ಮಾಡ್ತೀವೋ? ಯಾರೋ ಮನೆ ಮದುವೆಗೆ ನಾವು ಮೂರು ಮೂರು ಸೀರೆ ತಗೊಂಡು ಕೂತ್ಕೊಂಡ್ರೆ ವರ್ಷಕ್ಕೆ ಮೂವತ್ತು ಸೀರೆ ಬ ತಗೋಬೇಕಾಯ್ತದೆ. ಸುಮ್ಕಿರೋ, ಇವು ಒಂದು ಕೊಡೋ ಯಪ್ಪ ಸಾಕು.
ಏ ಸುಮ್ಕಿರಣ ಅಕ್ಕ, ಅವ್ರು ಕಮ್ಮಿ ಬೆಲೆಲೇ ನೋಡ್ಲಿ ಜಾಸ್ತಿ ಬೆಲೆಲೇ ನೋಡ್ಲಿ, ನಿಮ್ಮ ಬೆಲೆ ತೂಗಿಸ್ಕೊಡೋ ಜವಾಬ್ದಾರಿ ನಂದು. ತಗೊಳ್ಳಿ. ಏನು ಯಾವಾಗಲೂ ಕೊಡಿಸ್ತೀರಾ? ಮನೆ ಹೆಣ್ಮಕ್ಳು ಚೆನ್ನಾಗಿರ್ಬೇಕು, ಆವಾಗಲೇ ಗಂಡಸ್ರು ಕೈಗೂ ಲಕ್ಷ್ಮಿ ಸೇರೋದು.
ಅವ್ರು ಸಂದಾಕಿರ್ತಾರೆ, ನಮ್ಮ ಕೈಲಿರೋ ಲಕ್ಷ್ಮಿ ಎಲ್ಲ ಖಾಲಿ ಮಾಡಿದ್ರೆ.
ಹ್ಞೂ, ನೀವು ದುಡಿಯೋದು ಇನ್ಯಾರ್ಗೆ? ಹೆಂಡತಿ ಮಕ್ಳಿಗೆ ಅಲ್ವೇ? ಪುಟ್ಟಿ ಪುಟ್ಟಿಗೂ ಬಟ್ಟೆ ಬೇಕಕ್ಕ? ಬೇಕು ಬೇಕು, ಫಸ್ಟ್ ನನಗೆ ಸೀರೆ ತೆಗಿಯಪ್ಪ, ಆಮೇಲೆ ಅವರಿಬ್ರದ್ದು ನೋಡ್ತೀನಿ.
ನೋಡ್ದೆ ನೋಡ್ದ, ನೀನು ಹೇಳೋದು ಹೆಚ್ಚ ನಾನು ತಗೊಳ್ಳೋದು ಹೆಚ್ಚ ಅಂತ ನಾನು ನೆನ್ರೀಗ ಹೆಂಗೋ ಒಂದಕ್ಕೆ ಅಂತ ಕರ್ಕೊ ಬಂದಿದ್ದೀನಿ ಮಗನೇ, ಎರಡು ಮೂರು ಆದರೆ ನಾನು ಒಂದಕ್ಕೆ ದುಡ್ಡು ಕೊಡೋದು.
ಏ ಸುಮ್ಕಿರಣ, ತಮಾಷೆ ಮಾಡಬೇಡಿ. ನೀನು ತೋರ್ಸಪ್ಪ, ಅವ್ರು ಹಂಗೇನೆ. ಅಕ್ಕ ಹೇಳ್ರಕ್ಕ, ಯಾವ ಸಿ- ಥರ ರೇಷ್ಮೆ ಸೀರೆ ಬೇಕು? ಬನಾರಸಿ ಬೇಕಾ, ಕಾಂಜೀವರಂ ಬೇಕಾ, ಧರ್ಮವರಂ ಬೇಕಾ, ಮೈಸೂರು ಸಿಲ್ಕ್ ಸೀರೆ ಬೇಕಾ, ಕಡ್ಡಿ ಬನಾರಸಿ ಬೇಕಾ, ಜಾರ್ಜೆಟ್ ಬೇಕಾ, ಸಿಫಾನ್ ಬೇಕಾ? ಯಾವ ಥರದ್ರಲ್ಲಿ ಹೇಳಕ್ಕ?
ನೋಡುವ, ನಿನ್ ಧರ್ಮಾವರಂ ಗರ್ಮ ಗರಂ ಎಲ್ಲ ಬ್ಯಾಡ. ಲಕ್ಷಣವಾಗಿ ನಮ್ದು ಮೈಸೂರು ಸಿಲ್ಕ್ ಅದಲ್ಲ, ಅದೇ ಕೊಡು. ಇವಾಗ ಅದೆಂಥದ್ದು ಟ್ರೆಂಡ್ ಅಂತೆ. ಈ ಹಾಳು ಬಸ್ತಿ ಹೆಂಗಸರು ಮೊಬೈಲ್ ಇಟ್ಕೊಬಿಟ್ಟು ಟ್ರೆಂಡ್ ಬಂಡು ಅಂತೆಲ್ಲ ನಮ್ಮನ್ನ ಬೆಂಡು ಮಾಡ್ಬಿಡ್ತಾರೆ.
ಏ ಸುಮ್ಕಿರ್ರೆ, ನೀನು ತೋರ್ಸಪ್ಪ ಮೈಸೂರು ಸಿಲ್ಕ್ ಸೀರೆನ ಚೆನ್ನಾಗಿರೋದು. ಒಂದು ನಾಲ್ಕೈದು ಕಲರ್ ತೆಗಿ. ಅದಕ್ಕೆ ಅಂತ ಹದಿನಾಲ್ಕು ಕಲರ್ ಬೇಕಾದ್ರೆ ತಕ್ಕೊಡ್ತೀನಿ. ಯಾವ ರೇಂಜಲ್ಲಿ ಬೇಕ್ರಕ್ಕ? ನನಗೆ ಒಂದು ಹತ್ತು ಸಾವಿರ.
ಏ ಬೆಳ್ಕೊಂಡ ಹುಡ್ಗ, ಒಂದು ಹನ್ನೆರಡು ಹದಿಮೂರು ಸಾವಿರದ್ದೇ ತೆಗಿ.
ಹಾಂ, ನೀವು ಹನ್ನೆರಡು ಹದಿಮೂರು ಸಾವಿರ, ಹತ್ತು ಸಾವಿರನೇ ಸಾಕು ಅಂದ್ರಿ.
ಬಾಯಿ ಮುಚ್ಚಂದ್ರೆ ಸೊಳಗಿಳೆ ಓದತು. ನಿನ್ಗೇನು ಗೊತ್ತು ವ್ಯಾಪಾರ ರಿಕ್ಸು? ನಾನು ಮಾಡೇನು, ನೀನು ಸುಮ್ಕೆ ನೋಡ್ ತಕೋ.
ಹ್ಞೂ ಆಯಿತು, ಇವರೆಲ್ಲಂಗೆ ಹನ್ನೆರಡು ಹದಿಮೂರು ಸಾವಿರ ರೂಪಾಯಿ ಇದೆ ತೆಗಿಯಪ್ಪ. ಓಹೋ ನೋಡ್ರಿ, ಸಾವುಕಾರ ಜಾನ್ಕಂಪ್ನವರು ಬೇರೆಯವ್ರ ಮದುವೆಗೆ ಉಟ್ಕೊಂಡೋಗಕ್ಕೆ ಹನ್ನೆರಡು ಹದಿಮೂರು ಸಾವಿರ ರೂಪಾಯಿ ಕೇಳ್ತಾ ಇದ್ದೀರಾ. ಅವ್ರ್ಯಾರೋ ಈಗ ಬಂದು ಮದುವೆ ಹಣ್ಣಿಗೆ ಯಾರೋ ಇಂಟಿಗೆ ತಗೊಂಡು ಹೋದ್ರು. ಅಕ್ಕ ನೋಡ್ರಕ್ಕ, ಇಲ್ಲೇ ಗುಡ್ಡ ಹಾಕಿದ್ದೀನಿ ನೋಡ್ರಕ್ಕ. ಮೈಸೂರು ಸಿಲ್ಕು ಅವೇ, ಕಾಂಜೀವರಮ್ಮು ಅವೇ, ಎಲ್ಲ ಹನ್ನೆರಡರಿಂದ ಹದಿನೈದು ಸಾವಿರ ರೂಪಾಯಿ. ಯಾವ ಬೇಕಾ ನೋಡ್ಕೊಳ್ಳಿ. ಇಲ್ಲ ಅದೇ ಅಣ್ಣ, ಒಂಚೂರು ಜಾಗ ಬಿಡೋಣ.
ಬಲಾರೆ ನಮಗೆ ಗುಡ್ಡೆ ಹಾಕಿದ್ದಾರೆ ತೋರಿಸ್ತಾ ಇದೆಯಲ್ಲ ನನ್ನ ಎಲ್ರಿಗೆ. ಹ್ಞೂ ನೋಡ್ಕೊಂಡ್ರೆ ರಾಸಿ ಸೀರೆ ಯಾವ್ದು ಬೇಕೋ ತಕೋ. ಬಾರವೈತೆಗೆ ಅವಳು ಏನೋ ಸೀರೆ ತಗೋತಾಳಂತೆ, ತಗೊಳ್ಳಿ.
ಅಪ್ಪ ನಂಗೆ ನೀರ್ ಬೇಕು. ನೀರ್ ಬೇಕಲ್ಲ ಪುಟ್ಟ? ಲೋ ಲೋ ಗೋಪಿ, ಮಗುಗೆ ಐಸ್ ಕ್ರೀಮ್ ತಂದ್ಕೊಡು, ನಮ್ಮ ಗೌಡ್ರು ಮಗಳಿಗೆ. ಅಯ್ಯಪ್ಪ ಐಸ್ ಕ್ರೀಮ್.
ಹೂ ಕಣವ ಹಂಗೆಯಾ?
ಈ ಈ ಗ್ರೀನ್ ಕಲರ್ ಸೀರೆ ಐತಲ್ಲ, ಇದು ಸ್ಯಾನೆ ಚೆನ್ನಾಗಿದೆ, ಇದು ಇದೇ ಕೊಡಿ. ಓಹೋ ಅದ ಅಕ್ಕ, ಅದು ಅದು ಒಂದು ಹದಿಮೂರು ಸಾವಿರದ ಐನೂರು ರೂಪಾಯಿ ಏನೋ ಆಯ್ತಕ್ಕ. ಆಗ್ಬೋದಕ್ಕ? ಹಾಂ ಹಾಂ ರೀ.
ಹ್ಞೂ ಹ್ಞೂ ನಡೀತದೆ ನಡೀತದೆ, ಇರ್ಲಿ ಕೊಡ್ಲಾ ಹುಡ್ಗ.
ಸರಿ ಅಕ್ಕ ಸರಿ. ಏ ಗೋಪಿ ಬರ್ಪ ಇಲ್ಲಿ, ಇದನ್ನ ಪ್ಯಾಕ್ ಮಾಡಿಬಿಡು. ಅಕ್ಕ ಅವ್ರಿಗೆ ಭರ್ಜರಿ ಪ್ಯಾಕಿಂಗ್ ಕೊಟ್ಬಿಡು. ಅಕ್ಕ ಒಂದು ಸಾಕ ಅಕ್ಕ, ಇನ್ನೊಂದು ಅದರ ಸಿಂಪಲ್ ಆಗಿರೋದು ತಗೊಳ್ರಕ್ಕ. ಈ ಮದುವೆಗೆ ಇದ್ಬೇಕು ಹೋಗಿ ಬರುವಾಗೆಲ್ಲ ಬೇಕಾಯ್ತದೆ.
ಲೋಣ, ನಾನು ಆಗ್ಲೇ ಹೇಳಿನಿ, ಒಂದಕ್ಕೆ ನಾನು ದುಡ್ಡು ಕೊಡೋದು, ಆಮೇಲೆ ಕೊಟ್ಟರೆ ನಾನು ಕೊಡೋಕ್ಕಿಲ್ಲ. ಮದುವೆಗೆ ಹೋಗಿ ಬರೋಕ್ಕೆ ಸಿಂಪಲ್ ಆಗಿರೋ ಬೇಕಾದ್ರೆ ಮನೇಲಿ ಬೇಕಾದಷ್ಟವೇ ಹುಡ್ಕತ್ತಾಳೆ, ಸುಮ್ಕಿರು. ಇದಕ್ಕೆ ಸಾಕಾಗದು ನನಗೆ.
ನೀವೇನಣ್ಣ ಅಕ್ಕ ಅವ್ರಿಗೆ ಕೊಡ್ಸಕ್ಕೆ ಹಿಂಗಂತೀರಾ? ಫಸ್ಟ್ ಮಾಡ್ಕೊಂಡ್ರಣ, ಆಮೇಲೆ ನಮ್ಮದು.
ಹಾಂ ಹಾಂ ಅಣ್ಣ, ನಿನಗೆ ಮದುವೆ ಆಗದಣ್ಣ?
ಹ್ಞೂನಣ್ಣ ಆಗೈತೆ, ಒಬ್ಬ ಮಗ ಅವನೇ.
ಆ ಆಗದ? ಹಂಗೂ ಹಿಂಗೆ ಹೇಳ್ತಿದ್ಯಲ್ಲ ಬಲ್ಲರೆ ನನ್ನ ಮಗ. ಏ, ಸೀರೆ ಸಿಕ್ ಬಂದರೆ ನಿಮ್ಮದೇ ಸೀರೆ ಅಂಗಡಿ ಅದಲ್ಲ, ಬೇಕು ಅಂದಾಗೆಲ್ಲ ನಾನು ಕೊಡ್ಸ್ಬಿಡ್ತೇವೆ ಬಿಡು. ಅದಕ್ಕೆ ಗೊತ್ತಿಲ್ಲ ಕಷ್ಟ.
ಅಣ್ಣ ಹಂಗೆಲ್ಲ ಕಣಣ್ಣ, ಇದು ನಮ್ದಲ್ಲ, ನಮ್ಮ ದೊಡ್ಡಪ್ಪ ಅವ್ರದ್ದು.
ಆದರೂ ಬಡ್ಡಿ ಮಗ ಹೆಂಗ್ ವ್ಯಾಪಾರ ಮಾಡ್ತೀವಿ ನೋಡು, ನಿಮ್ಮದೇ ಅಂಗಡಿ ನಂಗೆ.
ಏನಣ್ಣ ಮಾಡೋದು, ಹೊಟ್ಟೆ ಪಾಡು. ಅಂಗಡಿಗೆ ಬಾಡಿಗೆ ಏನಾರ ಕಟ್ಬೇಕಲ್ಲ ಅಣ್ಣ, ನಾನು ಸಂಬಳಕ್ಕೆ ಇರೋದು ಕಣಣ್ಣ.
ಸರಿ ಸರಿ ಆಯಿತು, ನೀನು ನನಗೆ ಬೇಗ ಸೀರೆ ಕೊಡು.
ರೀ ಸೀರೆ ಚೆಂದಾಕದೆ, ಅದೇ ಇರಲಿ.
ಆಯ್ತಾ, ಸೆಲೆಕ್ಟ್ ಮಾಡಿ ಆಯಿತು, ಬರ್ರಿ ನೀವು ಹಿಂದಕ್ಕೆ, ಈಗ ನಮ್ಮ ಕೆಲಸ ಅದೇ. ಅಣ್ಣ, ನೀನು ಪ್ಯಾಕ್ ಮಾಡೋಕೆ ಮುಂಚೆ ರೇಟ್ ಹೇಳ್ಬಿಡೋಣ.
ಅಣ್ಣ ಹೇಳದ್ನಲ್ಲಣ್ಣ, ಬೇರೆಯವ್ರಿಗಾರೆ ಹದಿನೈದು ಸಾವಿರ ರೂಪಾಯಿ ಕಮ್ಮಿ ಕೊಡ್ತಿದ್ದವನಲ್ಲ. ಈಗ ತಾನೇ ಮದುವೆಗೆ ಅವ್ರು ಐವತ್ತು ಸೀರೆ ತಗೊಂಡ್ರು, ಅದೇ ರೇಟ್ಗೆ ಹಾಕಿದ್ದೀನಿ. ಆದರೆ ನೀವು ನಮ್ಮ ಗೌಡ್ರು, ನಮ್ಮ ಊರ ಕಡೆಯವರು ಅಂತೇಳಿ ಹದಿಮೂರುವರೆ ಸಾವಿರ ಡಿಸ್ಕೌಂಟ್ ತೆಗ್ದು ನಿಮ್ಗೇನು ಕಮ್ಮಿನೂ ಮಾಡಿದ್ದೀನಿ ಕಣಣ್ಣ, ಇನ್ನು ಕಮ್ಮಿ ಅಲ್ಲಣ್ಣ.
ಹಣ ಅಣ್ಣ, ನಾನು ಭಾಳ ವ್ಯಾಪಾರ ಮಾಡಿರೋನೆ ಕಣಣ್ಣ, ನೀನು ಡಿಸ್ಕೌಂಟ್ ಎಲ್ಲ ನನಗೆ ಗೊತ್ತದೆ. ಸುಮ್ಕೆ ಒಂಬತ್ತು ಸಾವಿರ ರೂಪಾಯಿಗೆ ಬಿಲ್ ಮಾಡಿಬಿಡು. ಈತ ಕೈ ತಕ ದುಡ್ಡು ತಕ ಕೈಯಾಗೆ, ಆತ ಕೈಯಲ್ಲಿ ಸೀರೆ ಕೊಟ್ಬಿಡು.
ಹಾಂ ಅಣ್ಣ, ಅಣ್ಣ ಇದೇನಣ್ಣ ಹಿಂಗೆ ಅಂದ್ಬಿಟ್ರಿ?
ಇದೇ ಕಣ ಎದ್ಬಿಟ್ಟೆ, ಕುತ್ಕೊಳ್ಳೋಣ, ಗೊತ್ತದ್ ಕೊಡೋಣ, ನನಗೂ ಗೊತ್ತದೆ.
ಅಣ್ಣ ಸತ್ಯವಾಗ್ಲು ನೀವು ಅದೇ ರೇಟಿಗೆ ಬೇಕಾದ್ರೆ ನಾನು ಬೇರೆ ಸೀರೆಗಳನ್ನ ತೋರಿಸ್ತೀನಿ. ನೀವು ಅಕ್ಕಾರ ಫಸ್ಟ್ ಹೇಳಿದ ರೇಟ್ಗೆ ಈ ಸೀರೆ ಕೇಳ್ತಿದ್ದೀರಲ್ಲ ಅಣ್ಣ, ಖಂಡಿತ ಆಗಕ್ಕಿಲ್ಲ ನಿಮ್ಗೆ. ಈ ಇದೇ ರೇಟ್, ನಿಮ್ಮ ರೇಟ್ ಏನದು ಅದೇ ರೇಟ್ನಾಗೆ ಇಂಥದ್ದೇ ಒಳ್ಳೆ ಸೀರೆ ಕೊಡ್ತೀನಿ ಕಣಣ್ಣ. ನೀವು ಅದಕ್ಕಿರಾಗಿ ಇನ್ನೂ ಕಲರ್ ಸಿಗ್ತಾವೆ ಕಣಣ್ಣ.
ಅಣ್ಣ ಅಣ್ಣ ಅವೆಲ್ಲ ರಿಸ್ಕ್ ಯಾಕಣೋ ನಿಂಗೆ, ಇದೇ ಸೀರೆ ಸಾಕು ಕಣಣ್ಣ, ಇದನ್ನೇ ಪ್ಯಾಕ್ ಮಾಡಿಸ್ಬಿಡು, ಬಿಲ್ ಮಾತ್ರ ಒಂಬತ್ತು ಸಾವಿರ ರೂಪಾಯಿಗೆ ಮಾಡಿಬಿಡು.
ಅಣ್ಣ ಸತ್ಯವಾಗ್ಲೂ ಆಗಲ್ಲ ಅಷ್ಟು ಕಮ್ಮಿಗೆ.
ಸರಿ ಹಂಗಾರೆ ನಿಂಗೂ ಬೇಡ ನಂಗೂ ಬೇಡ, ಒಂಬತ್ತುವರೆ ಸಾವಿರ ಮುಗೀತಾ?
ಅಣ್ಣ ಆ ಸೀರೆ ನೋಡೋಣ, ಅದು ಹೆಂಗಣ ಅಷ್ಟು ಕಮ್ಮಿ ಬರ್ತದೆ? ನಾವು ನಾಲ್ಕು ಸಾವಿರ ಇಟ್ಕೊಂಡು ಕೊಡ್ತೀವಿ ಅಣ್ಣ ಒಂದು ಸೀರೆಗೆ.
ಯಾರಿಗಪ್ಪ ಗೊತ್ತು? ಸರಿ ಸರಿ, ಈಗ ಹೋಗ್ಲಿ, ನಿಂದೊಂದು ರೇಟ್ ಹೇಳ್ಬಿಡು, ಆದರೆ ಮಡಿಕೋ ಕೊಡು, ಇಲ್ಲ ಅಂದರೆ ಮಡಿಕೋ ಅಷ್ಟೇ.
ಅಣ್ಣ ಅಣ್ಣ ಹೇಳದ್ನಲ್ಲ ಅಣ್ಣ, ಸರಿ ನಂಗೂ ಬೇಡ ನಿಮಗೂ ಬೇಡ, ಹದಿಮೂರು ಸಾವಿರ ಕೊಟ್ಬಿಡಿ.
ಹಾಂ ಹಾಂ, ಚಾನ್ಸೇ ಇಲ್ಲ, ನೋ ವೇ. ಕೊಡಂಗಿರೋ ಒಂಬತ್ತುವರೆ ಏಳು.
ಅಣ್ಣ ಏನಣ್ಣ ಅಣ್ಣ, ಬೆಳಗ್ಗೆಯಿಂದ ಏನಣ್ಣ ಇವು ಎರಡು ಲಕ್ಷ ರೂಪಾಯಿ ಮೇಲೆ ವ್ಯಾಪಾರ ಮಾಡಿದ್ದೀನಿ, ನೀವು ನೋಡಿದ್ರೆ ಈಗ ಬಂದು ಇಷ್ಟು ಕಮ್ಮಿ ಕೇಳ್ಬಿಟ್ರೆ ಹೆಂಗಣ್ಣ?
ಹೂ ಕಡೆಪ್ಪ, ನೀನು ಅಷ್ಟೊಂದು ಮಾಡಿದ್ಯಲ್ಲ, ಖುಷಿಗಾರ ಕಮ್ಮಿ ಕೊಡು.
ಅಣ್ಣ ಅಷ್ಟೊಂದು ಕಮ್ಮಿ ಕೊಟ್ರೆ ಓನರ್ ಬೈತಾರೆ ಅಣ್ಣ. ಅಣ್ಣ ಸರಿ ಆಯಿತು, ಹನ್ನೆರಡು ಲ ಹನ್ನೆರಡು ಸಾವಿರ ಕೊಟ್ಬಿಡೋಣ.
ನೋಡ್ದ, ಈಗ ನೀನು ತಿರ್ಗಾ ಅದಕ್ಕೆ ಬರ್ತೀಯಲ್ಲ, ಈಗೇನು ಕೊಡ್ತೀಯಾ ಕೊಡಲ್ವಾ? ನಾನು ಎದ್ದೋಗ್ಲಾ?
ಅಣ್ಣ ಹಂಗಲ್ಲ ಹಂಗಣ್ಣ, ಪುಟಿ ಇರೋ ಐಸ್ ಕ್ರೀಮ್ ಬರ್ತದೆ. ಅಕ್ಕ ನೀವಾರ ಹೇಳ್ರಕ್ಕ.
ಇಲ್ಲ ಇಲ್ಲ, ಯಾರು ಹೇಳೋರು ಕೇಳೋ ಮಗ ಅಲ್ಲ, ಕಾಸು ಕೊಡೋ ನಾನೇ, ನನ್ನ ಹತ್ರ ಇರೋದಷ್ಟೇ, ಕೊಡ್ತೀಯೋ ಇಲ್ವೋ?
ಅಣ್ಣ ಸರಿ, ನೀವು ನಮ್ಮವರು ಹಂಗೆ ಕಳ್ಸಕ್ಕೆ ಹಾಕಿಲ್ಲ ಅಂಗಡಿಯಿಂದ ಆಚೆಗೆ. ಹನ್ನೊಂದು ಸಾವಿರ ಮುಗಿತಾ? ನಾನೇ ಒಂದು ಸಾವಿರ ಕಮ್ಮಿ ಮಾಡ್ಬಿಟ್ಟೆ. ಸರಿ, ಹನ್ನೊಂದು ಕೊಟ್ಬಿಡಿ, ಬಿಲ್ ಮಾಡ್ತೀನಿ. ಏ ಹುಡುಗ, ತಳ ಸೀರೆ.
ಏ ಏ ಏಯ್, ಹನ್ನೊಂದು ಗಿನ್ನೊಂದು ಇಲ್ವೇ ಇಲ್ಲ. ನಾನು ಊರಿಗೆ ಯಂತ್ರಲ್ಲಿ ಹೋಗ್ಲಿ, ಹನ್ನೊಂದು ನಿನ್ನ ಕೊಟ್ಬಿಟ್ಟು ಸುಮ್ಕೆ ಒಂಬತ್ತುವರೆ ಆಗಕ್ಕಿಲ್ವಾ? ಶಶಿ ಮಗ ನಡೀರಪ್ಪ ಹೊಂಡಾನ, ಇಲ್ಲಿ ಯಾಕೋ ವ್ಯಾಪಾರ ಗಿಟ್ಟಕ್ಕಿಲ್ಲ. ಹ್ಞೂ ನಡೀರಿ, ಇನ್ನೇನು ಕೂತಿದ್ದೀರಲ್ಲ.
ಅಣ್ಣ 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 ಇರೋಣ, ಈಗ ಏನಣ್ಣ ಫೈನಲ್ ಆಗಿ ಹೇಳ್ಬಿಡೋಣ, ಒಂದು ಮಾತು ಹೇಳ್ಬಿಡೋಣ.
ಫೈನಲ್ ಆಗಿ ಹೇಳ್ಬೇಕೇ? ಸರಿ ಆಯಿತು, ಒಂಬತ್ತುವರೆ ಸಾವಿರ ಹೇಳಿದ್ದೆ, ಒಂಬತ್ತು ಸಾವಿರದ ಏಳ್ನೂರು ರೂಪಾಯಿ ಮುಗೀತು. ಅದಕ್ಕೆ ಮೇಲೆ ಒಂದು ರೂಪಾಯಿ ಇಲ್ಲ ನನ್ನ ಕುಟೆ. ಕೊಟ್ಟರೆ ಕೊಡು, ಇಲ್ಲನ ಮಡಿಕು.
ಹ್ಮ್ ಸರಿ ಬಿಡೋಣ, ಆಯ್ತು. ನಿನ್ನ ರೇಟ್ಗೆ ಬರ್ತೀನಿ. ಹತ್ತು ಸಾವಿರ ಕೊಡೋತೆಗೆ ಸುಮ್ಕೆ ಯಾಕೆ ಒಂಬತ್ತು ಏಳ್ನೂರು ಎಂಟುನೂರು ಅಂತ ಹತ್ತು ಸಾವಿರ ಆಯಿತಾ?
ಅದೇ ಅಪ್ಪ ಅಷ್ಟೊತ್ತಿನ ನಾನು ಹೇಳಿದ್ದು. ಸರಿ ಸರಿ, ಬಿರ್ನ್ ಪ್ಯಾಕ್ ಮಾಡು, ಬಿರ್ನ್ ಪ್ಯಾಕ್ ಮಾಡು, ಟೈಮ್ ಆಯಿತು, ನಾವು ಹೋಟ್ಲಿಗೆ ಹೋಗ್ಬೇಕು ಊಟಕ್ಕೆ.
ಲೋ ಗೋಪಿ, ಬಾರ ಇಲ್ಲಿ, ಸೀರೆ ಪ್ಯಾಕ್ ಮಾಡ್ಕೊಡು ಅಣ್ಣವ್ರಿಗೆ. ಯಾರ್ರೀ ಅದು, ಏನು ಬೇಕ್ರಿ? ಅವ್ವ, ಅದು ಹೆಂಗೆ ಹದಿಮೂರುವರೆ ಸಾವಿರ ರೂಪಾಯಿ ಸೀರೆ ಹತ್ತು ಸಾವಿರ ರೂಪಾಯಿ ತಂದ್ಬಿಟ್ರಿ? ಅವ್ನು ತಾನೇ ಹೆಂಗೆ ಕೊಟ್ಬಿಟ್ಟ ಅಂತೀನಿ. ಅದಕ್ಕೆ ನೀವು ಹತ್ತು ಸಾವಿರ ರೂಪಾಯಿ ಬೇಡ ಹದಿಮೂರು ತಗೊಂಡಿದ್ದು.
ಏನ್ರೆ ಇವೆಲ್ಲ ವ್ಯಾಪಾರದ ಗಿಮಿಕ್ಕು, ನಿಂಗೆ ಗೊತ್ತಾಗಿಲ್ಲ, ಸುಮ್ಕಿರು. ಅವನು ಚಾಪ ಕೇಳಕ್ಕೆ ತೂರಕ್ಕೆ ಹೋದ್ರೆ ನಾನು ರಂಗೋಲಿ ಕೇಳಕ್ಕೆ ತೂರ್ತೀನಿ. ಅವ್ನು ನಿಂಗೆ ಹತ್ತು ಸಾವಿರ ರೂಪಾಯಿದು ಅಂತ ಹೇಳಿ ಏಳು ಸಾವಿರ ರೂಪಾಯಿ ಕೊಡ್ತಾನೆ. ನಾನು ಅದಕ್ಕೆ ಹದಿಮೂರು ಸಾವಿರ ರೂಪಾಯಿ ತೆಗೆಸ್ಬಿಟ್ಟು ಹತ್ತು ಸಾವಿರ ರೂಪಾಯಿ ಬಂದೆ. ಹೆಂಗೆ ಅವ್ನು ನೋಡ್ದ, ಪುಟ್ಟಿಗೆ ಬಂದಾಗಿಂದ ಐಸ್ ಕ್ರೀಮ್ ಕೊಡ್ತೀನಿ ಕೊಡ್ತೀನಿ ಅಂತಾನೆ, ಇನ್ನೂ ತರಲಿಲ್ಲ. ಈಗ ಸೀರೆ ಕೊಟ್ಬಿಟ್ಟು ಹೋಗಿದ್ದು ಬನ್ನಿ ಅಂತಾನೆ. ಅದು ವ್ಯಾಪಾರದ ಗಿಮಿಕ್ಕು. ನನ್ನ ನಾವು ನೋಡೇ ಇಲ್ಲ, ಹೆಂಗೆ ಮಾತಾಡ್ತಾನೆ ನೋಡು.
ಅವ್ವ, ಈ ಪ್ಯಾಟೆ ಜನ ಬಲೆ ಚಾಲಕಿ ಅವರೇ ಕಣೆ ಹೇಳಿ.
ಹ್ಞೂ ಅಷ್ಟಿಲ್ಲದೆ ಈ ಪೇಟೆಯಲ್ಲಿ ವ್ಯಾಪಾರ ಮಾಡ್ಕೊಂಡು ಬದುಕಕ್ಕಾಗತ್ತಾ? ಇಲ್ಲೆಲ್ಲ ಹಂಗೆಯ, ನಿನ್ನಂಗಿದ್ರೆ ಆಗಕ್ಕಿಲ್ಲ. ಎದೊಳ ಮೇಲೆ ಪುಟ್ಟಿ ಬಾರವ, ನಾವು ಹೋಟ್ಲು ಊಟ ಮಾಡ್ಕೊಂಡು ಐಸ್ ಕ್ರೀಮ್ ತಿನ್ಕೊಳ್ಳೋಣ.
ಹ್ಞೂ, ನೀವಾಗೋದಕ್ಕೆ ಹಿಂಗೆ ವ್ಯಾಪಾರ ಮಾಡಿದ್ರೆ ನಾನಾಗಿದ್ರೆ ಅದೇ ಏಳು ಸಾವಿರ ರೂಪಾಯಿದು ಹತ್ತು ಸಾವಿರ ಕೊಡ್ತಿದ್ದೆ, ಇಲ್ಲ ಹದಿಮೂರು ಸಾವಿರ ರೂಪಾಯಿದು ಹದಿಮೂರು ಸಾವಿರವೇ ಕೊಡ್ತಿದ್ದೆ.
<laughs> ಅದಕ್ಕೆ ತಮ್ಮನ್ ಕಳಿಸ್ತೀರ, ನಾವು ಜೊತೆಲೇ ಬಂದಿರೋದು. ಬಾರವ ಮಗಳೇ, ನಿಮ್ಮ ಅವ್ವ ದಡ್ಡಿ ಕಣ.
ಅಮ್ಮ ನಿನ್ ಅಡ್ಡಿ. ಹ್ಞೂ ಕಣವ. ಅಪ್ಪ, ಅಂಕಲ್ ಐಸ್ ಕ್ರೀಮ್ ಕೊಟ್ಟಿಲ್ಲ.
ಅವ್ನು ಕೊಡಕ್ಕಿಲ್ಲ, ಸುಮ್ಕೆ ಗಾಳಿಪಟ ಆಡ್ಸ್ತಕೊಂಡ್ ಬಾರವ.